ಈ ಸಿನಿಮಾದ ನಿರ್ಮಾಪಕರು ಅವರು ಭಾರಿ ದಿನಗಳ ಒಂದು ಪ್ರಯತ್ನ. ನಾಳೆ ಆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಹುಶಃ ಒಬ್ಬ ಹೋರಾಟಗಾರನಾಗಿ ಅಣ್ಣ ಒಳ್ಳೇದಾಗಲಿ ಅಂತ ಹೇಳ್ಬೋದೇನೋ. ಅವರು ಸೋದರ ಇರೋದ್ರಿಂದ ತಮ್ಮ ಒಳ್ಳೇದಾಗಲಿ ಅಂತ ಹೇಳ್ಬೋದು. ಇವತ್ತಿನ ಯುವಕರಿಗೆ, ಇವತ್ತಿನ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಇಲ್ಲ IT ಕಂಪ್ನಿಗಳಲ್ಲಿ ಕೆಲಸ ಮಾಡುವಂಥ ಐಟಿಯ ಹುಡುಗ ಹುಡುಗಿಯರಿಗೆ ಭಾರಿ ಇಷ್ಟವಾಗುತ್ತೆ ಈ ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಟ್ಟಾರೆ ಸಿನಿಮಾದಲ್ಲಿ ನಟಿಸಿರುವಂಥ ನಟ ಮತ್ತು ನಟಿಯರು ಇಬ್ಬರು ಮೂರು ಜನನೂ ಅವರ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಬಹುಶಃ ಹೊಸ ಅನುಭವ ಆದ್ರೂ ಭಾರಿ ಸಿನಿಮಾಗಳಲ್ಲಿ ನಟನೆ ಮಾಡಿರೋ ರೀತಿಯಲ್ಲಿ ಅವರಿಗೆ ಸಿಕ್ಕಿದ ಅವಕಾಶಗಳನ್ನು ಜನರು ಎಷ್ಟು ಮೆಚ್ಕೊಳ್ಳಿಕ್ಕೆ, ಈ ನೆಲದ ಈ ಇವತ್ತಿನ ಯುವಕರು ಎಷ್ಟು ಮೆಚ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಚಂದವಾಗಿ ಅವರ ಪಾತ್ರಗಳಿಗೆ ಜೀವವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಬೆಂಗಳೂರು ನೋಡಿದ್ರೆ ಗೊತ್ತಾಗುತ್ತೆ. ಬೆಂಗಳೂರು ನೋಡಿದಾಗ ಏನು ಇವರೇನು ಕಥೆಯನ್ನು ಕಟ್ಟಿ ಹೇಳ್ತಾ ಇಲ್ಲ, ಇವತ್ತು ಇವೆಲ್ಲ ನಡೆಯುವಂಥದ್ದೇ. ಬಹುಶಃ ನಿರ್ದೇಶಕರು ಅವರು ಯುವಕರು ಇರೋದ್ರಿಂದ ಅವ್ರಿಗೂ ಸಹ ಅವರ ಒಂದು ಸ್ವಂತ ಮೊದಲನೇ ಸಿನಿಮಾ ಇರೋದ್ರಿಂದ ಬಹುಶಃ ಬೆಂಗಳೂರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ. ಹಾಗಾಗಿ ಬೆಂಗಳೂರು ಅರ್ಥ ಮಾಡಿಕೊಂಡವರು, ಇವತ್ತು ಸಿಟಿಗಳನ್ನು ಅರ್ಥ ಮಾಡಿಕೊಂಡವರು, ಇವತ್ತು ಹೈಟೆಕ್ ಕಾಲೇಜುಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಅರ್ಥ ಮಾಡಿಕೊಂಡವರು, ಅದರಲ್ಲೂ ಐಟಿಗಳಲ್ಲಿ ಇವತ್ತು ಕೆಲಸ ಮಾಡುವಂಥ ಕಾರ್ಮಿಕರು ಏನಿದ್ದಾರೆ ಅವ್ರನ್ನ ಅರ್ಥ ಮಾಡಿಕೊಂಡವ್ರಿಗೆ ಈ ಸಿನಿಮಾ ಭಾರಿ ಹತ್ತಿರವಾಗಿದೆ ಅಂತ ಹೇಳಿ ನನಗನ್ಸುತ್ತೆ. ಪ್ರಶಾಂತ್ ಕಲ್ಲೂರು ಭಾರಿ ದಿನಗಳಿಂದ ಇಂಥದ್ದೊಂದು ಸಿನಿಮಾವನ್ನು ಮಾಡಬೇಕು ಅಂತ ಹೇಳಿ ಭಾರಿ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ. ಹಾಗಾಗಿ ಕನ್ನಡಿಗರು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡಬೇಕು. ಸಿನಿಮಾ, ಕನ್ನಡ ಸಿನಿಮಾ ಅನ್ನೋದು ಯಾರೋ ನಾಲ್ಕೈದು ಜನ ನಟರಿಗಾಗಲಿ, ನಿರ್ಮಾಪಕರಿಗಾಗಲಿ, ನಿರ್ದೇಶಕರಿಗಾಗಲಿ ಅಲ್ಲ. ಯಾವತ್ತೂ ಕನ್ನಡ ಚಿತ್ರರಂಗ ನಿಂತ ನೀರು ಆಗಬಾರ್ದು. ನಿಂತ ನೀರಾದರೆ ಅದು ಶುದ್ಧವಾಗಿ ಇರುವುದಿಲ್ಲ. ಅದು ಹರಿಯುವ ನೀರಾದಾಗ ಮಾತ್ರ ಶುದ್ಧವಾಗಿರುತ್ತೆ. ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಭಾರಿ ಕಡಿಮೆ ಬಡ್ಜೆಟ್ನಲ್ಲಿ ತೆಗೆದಂಥ ಸಿನಿಮಾಗಳು ಕೋಟಿಗಟ್ಟಲೆ ಸಂಪಾದನೆ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಜನರಿಗೆ ಇವತ್ತು ತನ್ನ ದಿನನಿತ್ಯದ ಜಂಜಾಟದಲ್ಲಿ ಮನರಂಜನೆ ಅನ್ನೋದು ಭಾರಿ ಮುಖ್ಯ ಆಗಿದೆ. ಹಾಗಾಗಿ ಆ ಮನರಂಜನೆಗಾಗಿ ಮನೆಯಲ್ಲಿ ಸಿಗುವ ಎಲ್ಲವನ್ನು ಬಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದಿದೆಯಲ್ಲ, ಅದು ಭಾರಿ ಕಷ್ಟ ಇವತ್ತು. ಅಂಥದ್ರಲ್ಲಿ ಈ ಸಿನಿಮಾವನ್ನು ಸಾವಿರಾರು ಜನ ಬಂದು ನೋಡುವಂಥದ್ದು ಆಗಿದೆ. ಹಾಗಾಗಿ ಅವರ ಪ್ರಯತ್ನಕ್ಕೆ ಅವರು ಇನ್ನೊಂದಷ್ಟು ಅವರ ಬ್ಯಾನರಲ್ಲಿ ಸಿನಿಮಾಗಳು ಬರಬೇಕು ಅನ್ನೋದಾದರೆ, ನಮ್ಮ ಕನ್ನಡಿಗರು ಈ ಸಿನಿಮಾವನ್ನು ಥಿಯೇಟ್ರಿಗೆ ಬಂದು ವೀಕ್ಷಣೆ ಮಾಡಬೇಕು. ಅವ್ರಿಗೊಂದಷ್ಟು ಮತ್ತೊಂದಷ್ಟು ಸಿನಿಮಾ ಮಾಡುವಂಥ ಶಕ್ತಿ ತುಂಬುವಂಥದ್ದು ಆಗಬೇಕು. ಯಾಕೆಂದರೆ ಪ್ರತಿಭೆಗಳಿಗೇನು ಕೊರತೆ ಇಲ್ಲ ಇವತ್ತು ಕನ್ನಡದಲ್ಲಿ. ಅದ್ಭುತವಾದ ಪ್ರತಿಭೆಗಳಿದ್ದಾವೆ. ಹಾಗಾಗಿ ಈ ಸಿನಿಮಾ ಬಹುಶಃ ಕಾಲೇಜು ವಿದ್ಯಾರ್ಥಿಗಳಿಗೆ, IT ಕಂಪ್ನಿಯಲ್ಲಿ ಕೆಲಸ ಮಾಡುವಂಥವ್ರಿಗೆ, ಇವತ್ತಿನ ಯುವಕ ಯುವತಿಯರಿಗೆ ಭಾರಿ ಇಷ್ಟವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನು ಈ ನೆಲದ ಯುವಕರಿಗೆ, ಕನ್ನಡಿಗರಿಗೆ ಕರೆ ಕೊಡ್ತೀನಿ, ತಾವೆಲ್ಲ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡಿ. ಹೊಸ ನಿರ್ಮಾಪಕರು, ಹೊಸ ನಟ ನಟಿಯರು, ಅವರಿಗೆ ಸ್ವಲ್ಪ ನೀವು ಸಿನಿಮಾ ನೋಡುವ ಮುಖಾಂತರ ಅವರಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ನಾನು ಕನ್ನಡಿಗರಿಗೆ ಕರೆ ಮಾಡ್ತೀನಿ. ಒಳ್ಳೆಯದಾಗಲಿ ಇಡೀ ಚಿತ್ರತಂಡಕ್ಕೆ. ಮತ್ತೊಂದಷ್ಟು ನಟರಿಗೆ ಅವಕಾಶ ಸಿಗಲಿ, ಮತ್ತೊಂದಷ್ಟು ಸಿನಿಮಾ ಮಾಡುವಂಥ ಅವಕಾಶ ಸಿಗಲಿ. ನಮ್ಮ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅವ್ರ ಬ್ಯಾನರಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಕನ್ನಡಕ್ಕೆ ಬರಲಿ ಅನ್ನುವ ಹಾರೈಕೆ ನಂದು. ಹಾಗಾಗಿ ಇವತ್ತು ನಾವೆಲ್ಲ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪೂರ್ತಿ ಇಲ್ಲಿ ಚಿತ್ರಮಂದಿರಕ್ಕೆ ಬಂದಿದ್ದೀವಿ ಅಂದರೆ, ಅದರಲ್ಲೇನೋ ಒಂದು ಇದೆ ಅಂತಲೇ. ಅದಕ್ಕಾಗಿ ಸಿನಿಮಾ ನೋಡಿದಾಗ ನಾನು ಬಹುಶಃ ಇಷ್ಟೊತ್ತು ಕೂತ್ಕೊಂಡು ಯಾವ ಸಿನಿಮಾನು ನೋಡೋಕ್ಕೆ ಹೋಗೋದಿಲ್ಲ ನನಗಿರುವಂಥ ಒತ್ತಡದಲ್ಲಿ. ಹಾಗಾಗಿ ಸಿನಿಮಾವನ್ನು ಪ್ರಾರಂಭದಿಂದ ಕೊನೆವರೆಗೂ ನೋಡಿದ್ದೀನಿ. ನೀವು ಕನ್ನಡಿಗರು ನೋಡಿ ಅಂತ ಕರೆ ಮಾಡ್ತೀನಿ. ಇವರಿಗೆಲ್ಲರಿಗೂ ಆಶೀರ್ವಾದ ಮಾಡಿ. ಇನ್ನೊಂದಷ್ಟು ಕನ್ನಡದಲ್ಲಿ ಹೊಸ ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗಕ್ಕೆ ಬರಲಿ. ಇಡೀ ಕನ್ನಡ ಚಿತ್ರರಂಗ.
Congratulation, congratulation brother.
ಹಾಂ, ಕಂಗ್ರಾಜುಲೇಷನ್ ಬ್ರದರ್ಸ್. ಅದೇ ನಾನು ಈ ಮಾಧ್ಯಮಗಳಲ್ಲಿ ಏನಪ್ಪ ನಾರಾಯಣಗೌಡರು ಇಂಗ್ಲೀಷ್ ಹಿಂದಿ ವಿರುದ್ಧವಾಗಿ ಮಾತಾಡ್ತಾರೆ, ಅದಕ್ಕೆ ಹೇಳಿದೆ ಶುಭವಾಗಲಿ, ಒಳ್ಳೆಯದಾಗಲಿ ಸೋದರ ಸೋದರಿಯರೇ ಅಂತ ಹೇಳಬೇಕೋ ಏನು ಗೊತ್ತಿಲ್ಲ.
ಹೇಳದ.
ಹಾಗಾಗಿ ಒಳ್ಳೆಯದಾಗಲಿ, ಶುಭವಾಗಲಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಅಭಿನಂದನೆಗಳು.